ಹಳಿಯಾಳ ವಿಧಾನಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ಆರ್ ವಿ ದೇಶಪಾಂಡೆಯವರು ರವಿವಾರ ಸಂಜೆ ದಾಂಡೇಲಿಯ ಪ್ರಮುಖ ರಸ್ತೆಗಳಲ್ಲಿ ಬೃಹತ್ ರೋಡ್ ಶೋ ನಡೆಸಿ ಮತಯಾಚಿಸಿದರು.
ಹರಿಜನ ಗಿರಿಜನ ಅಲ್ಪಸಂಖ್ಯಾತ ಪಕ್ಷ, ಏಕೈಕವಾದ ಪಕ್ಷ, ಬ್ಲಾಟವಾದ ಪಕ್ಷ ಕಾಂಗ್ರೆಸ್ ಪಕ್ಷ. ಕಾಂಗ್ರೆಸ್ ಪಕ್ಷಕ್ಕೆ ತಮ್ಮ ಅಮೂಲ್ಯವಾದ ಮತವನ್ನು ಕೊಟ್ಟು ಪ್ರಚಂಡ ಬಹುಮತದಿಂದ ಆರಿಸಿ ತರಬೇಕಾಗಿ ನಮ್ಮಲ್ಲಿ ವಿನಂತಿ.
ಕಿತ್ತೂರು ಚೆನ್ನಮ್ಮ ವೃತ್ತದಲ್ಲಿ ಕಿತ್ತೂರು ಚೆನ್ನಮ್ಮ ಪುತ್ಥಳಿಗೆ ಹಾರಾರ್ಪಣೆ ಮಾಡಿ ಗೌರವ ಸಲ್ಲಿಸಿದ ನಂತರ ಮೆರವಣಿಗೆ ಆರಂಭಿಸಿದ ದೇಶಪಾಂಡೆಯವರು ಪಟೇಲ್ ವೃತ್ತ, ಜೆಎನ್ ರಸ್ತೆ, ಸೋಮಾನಿ ವೃತ್ತದ ಮೂಲಕ ಹಳೆ ನಗರಸಭೆ ಮೈದಾನದವರೆಗೂ ಸಾಗಿ ಅಲ್ಲಿ ಬಹಿರಂಗ ಸಭೆ ನಡೆಸಿದ್ರು. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ದಾಂಡೇಲಿ ಸೇರಿದಂತೆ ಹಳಿಯಾಳ, ಜೊಯ್ಡಾದ ಅಭಿವೃದ್ಧಿಗಾಗಿ ಸಾಕಷ್ಟು ಅನುದಾನಗಳನ್ನು ತಂದಿದ್ದೇನೆ ಹಾಗೂ ಸಾಕಷ್ಟು ಅಭಿವೃದ್ಧಿ ಕೆಲಸಗಳು ಆಗಿವೆ, ಆಗುತ್ತಿವೆ. ಇನ್ನು ಕೆಲವು ಮಹತ್ವಾಕಾಂಕ್ಷೆ ಯೋಜನೆಗಳನ್ನ ಈಡೇರಿಸುವುದಕ್ಕಾಗಿ ನನಗೆ ಈ ಬಾರಿ ಮತವನ್ನ ನೀಡಿ ಆಯ್ಕೆ ಮಾಡಿ ಎಂದು ಮನವಿಯನ್ನ ಮಾಡಿದ್ರು. ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷದ ಪ್ರಣಾಳಿಕೆಗಳ ಬಗ್ಗೆ ತಿಳಿಸಿ, ಮಹಿಳೆಯರಿಗೆ ಎರಡು ಸಾವಿರ ಮಾಸಿಕ ವೇತನ, ಉಚಿತ ವಿದ್ಯುತ್, ನಿರುದ್ಯೋಗಿ ಯುವಜನರಿಗೆ ನಿರುದ್ಯೋಗ ಭತ್ಯೆ, ಮಹಿಳೆಯರಿಗೆ ಉಚಿತ ಬಸ್ ಪಾಸ್ ಸೇರಿದಂತೆ ಹಲವಾರು ಭರವಸೆಗಳನ್ನ ಕಾಂಗ್ರೆಸ್ ಪಕ್ಷ ನೀಡಿದ್ದು, ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದಲ್ಲಿ ಅದನ್ನ ಈಡೇರಿಸುತ್ತೇವೆ. ಜೊತೆಗೆ ದಾಂಡೇಲಿಯಲ್ಲಿ ಮಹಿಳೆಯರಿಗೆ ಉದ್ಯೋಗ ಒದಗಿಸುವ ನಿಟ್ಟಿನಲ್ಲಿ ಜವಳಿ ಉದ್ಯಮ, ಹಳಿಯಾಳದ ರೈತರಿಗೆ ಕೆರೆ ತುಂಬಿಸುವ ಯೋಜನೆ ಪೂರ್ಣಗೊಳಿಸುವುದು, ಜೊಯ್ಡಾದಲ್ಲಿ ನೀರು ಸೌಕರ್ಯ ಸೇರಿದಂತೆ ಹಲವು ಯೋಜನೆಗಳು ನನ್ನ ಮುಂದೆ ಇವೆ. ಹಲವರು ಜಾತಿ ಮತ್ತು ಧರ್ಮದ ಮೇಲೆ ಮತವನ್ನ ಯಾಚಿಸಿದ್ದಾರೆ. ಇದು ಪ್ರಜಾಪ್ರಭುತ್ವಕ್ಕೆ ಮಾರಕವಾದುದು. ಈ ಕ್ಷೇತ್ರದ ಜನ ಪ್ರಜ್ಞಾವಂತರು. ಅವರು ಯಾವತ್ತೂ ಕೂಡ ಕೆಲಸ ಮಾಡುವ ಯೋಗ್ಯ ಅಭ್ಯರ್ಥಿಯನ್ನೇ ಆಯ್ಕೆ ಮಾಡುತ್ತಾರೆ ಎಂಬ ಭರವಸೆ ನನಗಿದೆ. ಈ ಬಾರಿ ನಮ್ಮ ಗೆಲುವು ನಿಶ್ಚಿತ ಎಂದು ವಿಶ್ವಾಸ ವ್ಯಕ್ತಪಡಿಸಿದ್ರು. ಈ ಸಂದರ್ಭದಲ್ಲಿ ಯುವ ಮುಖಂಡ ಪ್ರಸಾದ್ ದೇಶಪಾಂಡೆ ಸೇರಿದಂತೆ ಕಾಂಗ್ರೆಸ್ ಪಕ್ಷದ ಮುಖಂಡರು ಹಾಗೂ ಸಹಸ್ರಾರು ಜನ ಭಾಗವಹಿಸಿದ್ರು. ನಾವು ಶ್ರೀರಾಮನ ಭಕ್ತರು, ನಮಗೆ ಬಜರಂಗಿ ಆರಾಧ್ಯ ದೈವ. ಬಜರಂಗಿಯ ಹೆಸರಿರುವ ದಳವನ್ನ ನಿಷೇಧಿಸುತ್ತೇವೆ ಎಂದು ಹಿಂದೂ ಧರ್ಮಕ್ಕೆ ಅನ್ಯಾಯ ಮಾಡಿದವರ ವಿರುದ್ಧ ನಮ್ಮ ಹೋರಾಟ ನಿರಂತರ ಎಂದು ಅಂಕೋಲಾದಲ್ಲಿ ಹಿಂದೂ ಕಾರ್ಯಕರ್ತರು ಹೇಳಿದರು. ಬಜರಂಗ ದಳ ನಿಷೇಧ ಮಾಡುತ್ತೇವೆ ಎಂದು ಹೇಳಿದ ಕಾಂಗ್ರೆಸ್ ಪಕ್ಷದ ನಾಯಕರ ವಿರುದ್ಧ ಕಿಡಿಕಾರಿ ಮಾತನಾಡಿ, ನಾವು ಯಾವುದೇ ಪಕ್ಷದ ಪ್ರಚಾರ ಕೈಗೊಂಡಿರಲಿಲ್ಲ. ನಮ್ಮ ಬಜರಂಗಿ ಬಾವುಟ ಹಿಡಿದು ಮೆರವಣಿಗೆಗೆ ಹೊರಟಿದ್ದೆವು. ಧಾರ್ಮಿಕ ಮೆರವಣಿಗೆಗೆ ನಿಷೇಧ ಮಾಡಿದ ವಿಧಾನ ಸರಿಯಲ್ಲ. ಇನ್ನು ಮುಂದೆಯೂ ಈ ವ್ಯವಸ್ಥೆಯ ವಿರುದ್ಧ ನಮ್ಮ ಹೋರಾಟ ಮುಂದುವರಿಯುತ್ತದೆ ಎಂದರು. ಬಜರಂಗ ದಳದವರು ಇದೇ ವೇಳೆ ರಸ್ತೆಯುದ್ದಕ್ಕೂ ಜೈ ಶ್ರೀರಾಮ್ ಎಂದು ಘೋಷಣೆ ಕೂಗಿದ್ರು. ಪುರಸಭಾ ಉಪಾಧ್ಯಕ್ಷೆ ರೇಖಾ ಗಾಂವ್ಕರ್, ಸದಸ್ಯರಾದ ಸೂರಜ್ ನಾಯ್ಕ್, ತಾರಾ ನಾಯ್ಕ್, ನಾಗರಾಜ್ ಐಗಳ, ಜಯಾ ನಾಯ್ಕ್, ವಿಶ್ವನಾಥ್ ನಾಯ್ಕ್, ರಾಜೇಶ್ವರಿ ಕೇನಿಕರ್, ಸೂರಜ್ ಅನ್ವೇಕರ್, ಅನುರಾಧಾ ನಾಯ್ಕ್, ವಿತ್ತೇಶ್ ನಾಯ್ಕ್, ತಾರಾ ಗಾಂವ್ಕರ್ ಸೇರಿದಂತೆ ನೂರಾರು ಹಿಂದೂ ಕಾರ್ಯಕರ್ತರು ಇದ್ದರು. ಈ ವೇಳೆ ಅಂಕೋಲಾದಲ್ಲಿ ಚುನಾವಣಾಧಿಕಾರಿಗಳು ಮತ್ತು ಹಿಂದೂ ಕಾರ್ಯಕರ್ತರ ನಡುವೆ ಮಾತಿನ ಚಕಮಕಿ ನಡೆಯಿತು. ನಾವು ಹಿಂದೂಗಳು, ನಮಗೆ ನಮ್ಮ ಧರ್ಮ ಮುಖ್ಯ. ಯಾರೋ ತಿಳುವಳಿಕೆ ಇಲ್ಲದವರು ಬಜರಂಗ ದಳವನ್ನ ಬ್ಯಾನ್ ಮಾಡುತ್ತೇವೆ ಎನ್ನಲು ಅವರ್ಯಾರು? ನಮ್ಮ ಧರ್ಮದ ವಿಚಾರದಲ್ಲಿ ತಲೆ ಹಾಕಿದವರಿಗೆ ತಕ್ಕ ಪಾಠ ಕಲಿಸುತ್ತೇವೆ ಎಂದು ಹಟ್ಟಿಕೇರಿಯ ಹಿಂದೂ ಕಾರ್ಯಕರ್ತ ರಾಘವೇಂದ್ರ ನಾಯ್ಕ್ ಹೇಳಿದ್ದಾರೆ. ಕೊಂಕಣಿ ಕನ್ನಡಿಗರು ಹೊಂದಾಣಿಕೆಯಲ್ಲಿದ್ದಾರೆ. ನಮ್ಮ ನಡುವೆ ಯಾವುದೇ ದ್ವೇಷ ಮನೋಭಾವನೆ ಇಲ್ಲ. ಕೊಂಕಣಿ ಮತ್ತು ಮರಾಠಿ ಸಂಘಟನೆಗಳು ಕನ್ನಡ ವಿರೋಧಿ ಕೆಲಸ ಮಾಡುತ್ತಿವೆ. ಅಂಥ ಸಂಘಟನೆಗಳಿಗೆ ನೆಲೆ ನೀಡುವ ಕಾರ್ಯವಾಗ್ತಿದೆ ಎಂದು ಕರವೇ ಕಾರವಾರ ತಾಲೂಕಾಧ್ಯಕ್ಷ ಅಕ್ಷಯ್ ನಾಯ್ಕ್ ಹೇಳಿದರು. ಕಾರವಾರ ನಗರದ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ರಾಜಕಾರಣಿಗಳು ಪ್ರಚಾರ ಮಾಡಬೇಕೆಂದ್ರೆ ಅವರ ಯೋಜನೆಗಳು, ನಿರುದ್ಯೋಗ, ನೀರಿನ ಸಮಸ್ಯೆ ಮುಂತಾದವುಗಳ ಬಗ್ಗೆ ಮಾತನಾಡಲಿ. ಚುನಾವಣಾ ಪ್ರಚಾರಕ್ಕೆ ಬಹಳಷ್ಟು ವಿಚಾರಗಳಿವೆ, ಅದನ್ನ ಬಿಟ್ಟು ಭಾಷಾ ವಿವಾದವನ್ನ ಹುಟ್ಟುಹಾಕುವುದು ಸರಿಯಲ್ಲ ಎಂದರು. ಎರಡ್ ಸಾವಿರದ ಹನ್ನೆರಡರಲ್ಲೂ ಕಾರವಾರವನ್ನ ಗೋವಾ ರಾಜ್ಯಕ್ಕೆ ಸೇರಿಸಬೇಕು ಎಂದಿದ್ರು. ಇದೀಗ ಮತ್ತೆ ಭಾಷಾ ವಿವಾದ ತರುತ್ತಿದ್ದಾರೆ. ಕ್ಷೇತ್ರದ ಜನತೆ ಪರಸ್ಪರ ಹೊಂದಾಣಿಕೆಯಲ್ಲಿ ಜೀವನವನ್ನ ನಡೆಸುತ್ತಿದ್ದಾರೆ. ಜನರ ನಡುವೆ ರಾಜಕಾರಣಿಗಳು ದ್ವೇಷ ಭಾವನೆ ಹುಟ್ಟುಹಾಕುತ್ತಿದ್ದಾರೆ. ನಾವು ಯಾವುದೇ ಪಕ್ಷದ ಬೆಂಬಲಿಗರಲ್ಲ, ನಮ್ಮ ನಾಡು, ನೆಲ, ಜಲಕ್ಕಾಗಿ ಹೋರಾಡುತ್ತಿದ್ದೇವೆ. ಕರ್ನಾಟಕದ ಎಲ್ಲಾ ಸೌಲಭ್ಯ ಪಡೆದು ಕನ್ನಡದವರ ವಿರುದ್ಧ ಮಾತನಾಡುತ್ತಾರೆ. ನೀತಿ ಸಂಹಿತೆ ಇರುವ ಕಾರಣ ಯಾವುದೇ ಹೋರಾಟ ಮಾಡಿಲ್ಲ, ಇಲ್ಲದಿದ್ರೆ ದೊಡ್ಡ ಪ್ರಮಾಣದ ಪ್ರತಿಭಟನೆಯನ್ನ ನಡೆಸುತ್ತಿದ್ದೆವು ಎಂದು ಹೇಳಿದ್ರು. ಈ ಸಂದರ್ಭದಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಉಪಾಧ್ಯಕ್ಷ ಲೋಕೇಶ್, ಸದಸ್ಯರಾದ ಪ್ರದೀಪ್ ಗೋರ್ಡೇಕರ್, ಸ್ನೇಹಾ ನಾಯ್ಕ್, ಸುಮಿತ್ ನಾಯ್ಕ್, ಆದಿತ್ಯ ನಾಯ್ಕ್ ಮೊದಲಾದವರು ಇದ್ದರು.
ನೋಡಿ, ಇದು ಏನಾಗಿದೆ ಅಂದ್ರೆ ಕಾರವಾರದಲ್ಲಿ ಎರಡು ಭಾಷೆಗಳು, ಕನ್ನಡ ಮತ್ತೆ ಕೊಂಕಣಿ ಮಾತಾಡೋರು ಪರಸ್ಪರ ಹೊಂದಾಣಿಕೆಯಲ್ಲಿದ್ದಾರೆ, ಯಾವುದೇ ರೀತಿಯ ದ್ವೇಷ ಇಲ್ಲ. ಇವರು ಇಂಥ ರಾಜಕಾರಣಿಗಳು ಭಾಷೆ ವಿಷಯದಲ್ಲಾಗಲಿ, ಜಾತಿ ವಿಷಯದಲ್ಲಾಗಲಿ, ಧರ್ಮದ ವಿಷಯದಲ್ಲಾಗಲಿ ಇದನ್ನ ಜನರ ಮಧ್ಯೆ ದ್ವೇಷವನ್ನು ಹರಡುವಂತ ಕೆಲಸ ಮಾಡ್ತಾ ಇದ್ದಾರೆ. ಮತ್ತೆ ಈ ಕೊಂಕಣಿ ಮತ್ತು ಮರಾಠಿ ಬಂದ್ ಇದು ಯಾವ ರೀತಿ ಸಂಘಟನೆ ಅಂದ್ರೆ ಇದು ಕನ್ನಡ ವಿರೋಧಿ ಸಂಘಟನೆ. ಇಂಥ ಸಂಘಟನೆಯನ್ನು ಇಲ್ಲಿ ನಮ್ಮ ಕಾರವಾರದಲ್ಲಿ ನೆಲೆ ನೀಡ್ತಾ ಇದ್ದಾರೆ ಇಂಥ ರಾಜಕಾರಣಿಗಳು. ಇದು ನವೆಂಬರ್ ಒಂದನೇ ತಾರೀಕಿನಂದು ನಾವು ಕನ್ನಡ ರಾಜ್ಯೋತ್ಸವ ಇದು ಮಾಡ್ತೇವಲ್ಲ, ಕನ್ನಡ ರಾಜ್ಯೋತ್ಸವ ಸಮಯದಲ್ಲಿ ಇವರು ಕಪ್ಪು ದಿನ ಅಂತ ಹೇಳ್ಕೊಂಡು ಆಚರಿಸ್ತಾರೆ, ಬ್ಲ್ಯಾಕ್ ಡೇ ಅಂತ ಹೇಳ್ಕೊಂಡು ಆಚರಿಸ್ತಾರೆ. ಅಂತ ಸಂಘಟನೆಗಳಿಗೆ ಇವರು ಇಂಥ ರಾಜಕಾರಣಿಗಳು ನಮ್ಮಲ್ಲಿ ನೆಲೆ ಕೊಡ್ತಾ ಇದ್ದಾರೆ. ಮತ್ತೆ ನೋಡಿ, ಪ್ರಚಾರ ಮಾಡ್ಬೇಕಂದ್ರೆ ಈಗ ಚುನಾವಣೆ ಸಮಯದಲ್ಲಿ ಬಹಳಷ್ಟು ಇವರು ಈಗ ಪಕ್ಷಗಳು ಸ್ಕೀಮ್ಗಳನ್ನು ತಂದಿದ್ದಾರೆ. ಆ ಸ್ಕೀಮ್ಗಳ ಬಗ್ಗೆ ಪ್ರಚಾರ ಮಾಡ್ಬೋದು. ಆ ಇದರಲ್ಲಿ ಹಳ್ಳಿಗಳಲ್ಲಿ ಕುಡಿಯುವಂತ ನೀರುಗಳಿಲ್ಲ, ಸುಮಾರಷ್ಟು ಹಳ್ಳಿಗಳಲ್ಲಿ ಕುಡಿಯುವಂತ ನೀರಿನ ಕೊರತೆ ಇದೆ. ಅಲ್ಲಿ ನೀರಿನ ಸರಬರಾಜು ಬಗ್ಗೆ, ನಿರುದ್ಯೋಗಿಗಳಿಗೆ ಉದ್ಯೋಗ ಕೊಡುವಂತ ಬಗ್ಗೆ, ಅದ್ರ ಬಗ್ಗೆ ಮಾತಾಡೋದು ಬಿಟ್ಟು ಭಾಷಾ ವಿವಾದ ಮತ್ತೆ ಜಾತಿ ಇದರಲ್ಲಿ ಮಾಡೋದು ತಪ್ಪು, ಎಷ್ಟರ ಮಟ್ಟಿಗೆ ಸರಿ ಅಂತ ಹೇಳ್ಕೊಂಡು ಹೇಳ್ತಾರೆ. ನೋಡಿ, ಚುನಾವಣೆ ಪ್ರಚಾರ ಮಾಡುವಾಗ ಬಹಳಷ್ಟು ಇವತ್ತು ವಿಧಿವಿಧಾನಗಳಿವೆ. ಆದ್ರೂ ಕೂಡ ಇವರು ಜಾತಿ ವಿಷಯವನ್ನು ಇಷ್ಟು ಮಟ್ಟಿಗೆ ತೆಗೆದಿದ್ದಾರೆ. ಎರಡ್ ಸಾವಿರದ ಹನ್ನೆರಡರಲ್ಲಿ ಕೂಡ ಇವರು ಅಧಿಕಾರದಲ್ಲಿದ್ದಾಗ ಆ ಕಾರವಾರ ಗೋವಾ ಸೇರ್ಬೇಕಂತ ಹೇಳ್ಕೊಂಡು ಆ ಇದನ್ನ ಒಂದು ಇದೇ ರೀತಿಯ ಒಂದು ಹೇಳಿಕೆಯನ್ನು ಕೊಟ್ಟಿದ್ರು ಅವರು. ಈಗ ಎರಡ್ ಸಾವಿರದ ಇಪ್ಪತ್ತ್ ಮೂರು ಚುನಾವಣೆ ಸಮಯದಲ್ಲಿ ಕೂಡ ಮತ್ತೆ ಕಾರವಾರದಲ್ಲಿ ಭಾಷಾ ವಿವಾದವನ್ನು ಇವರು ಹರಡ್ತಾ ಇದ್ದಾರೆ. ಸೊ ಇದನ್ನ ಕರ್ನಾಟಕ ರಕ್ಷಣಾ ವೇದಿಕೆ ತೀವ್ರವಾಗಿ ಖಂಡಿಸ್ತದೆ. ಮತ್ತೆ ಜನರು ಕೂಡ ಇಡೀ ನಮ್ಮ ಕಾರವಾರ ಅಂಕೋಲಾ ತಾಲೂಕಿನ ಜನರು ಇಲ್ಲಿ ನೋಡಿ, ಕನ್ನಡ ಮಾತಾಡೋರಾಗ್ಲಿ ಕೊಂಕಣಿ ಮಾತಾಡೋರಾಗ್ಲಿ ಪರಸ್ಪರ ಹೊಂದಾಣಿಕೆ ಮಾಡ್ಕೊಂಡಿದ್ದಾರೆ.
ಚುನಾವಣೆ ಎಂಬುದು ಮಹತ್ವದ ಸಂಗತಿ. ನಾವು ಆರಿಸಿ ಕಳಿಸುವ ವ್ಯಕ್ತಿ ಸದಾ ನಮ್ಮ ಜೊತೆಗಿದ್ದು ಕೆಲಸ ಮಾಡಬೇಕು, ಈ ಕ್ಷೇತ್ರದ ಅಭಿವೃದ್ಧಿಗಾಗಿ ಶ್ರಮಿಸಬೇಕು. ಹಾಗಾಗಿ ಈ ಚುನಾವಣೆಯಲ್ಲಿ ಯಾರು ತಮ್ಮ ಜೊತೆಗಿರುತ್ತಾರೆ ಎಂಬುದನ್ನು ತಿಳಿದು ತಾವು ಯೋಗ್ಯರಿಗೆ ಮತವನ್ನ ನೀಡಿ ಎಂದು ಕಾಂಗ್ರೆಸ್ ಅಭ್ಯರ್ಥಿ ಆರ್ ವಿ ದೇಶಪಾಂಡೆ ಮನವಿ ಮಾಡಿದರು.
ದಾಂಡೇಲಿಯಲ್ಲಿ Bharat Educational Charitable and Welfare ಟ್ರಸ್ಟ್ನವರು ಹಮ್ಮಿಕೊಂಡಿದ್ದ ಸತ್ಕಾರ ಸಮಾರಂಭದಲ್ಲಿ ಪಾಲ್ಗೊಂಡು ಸನ್ಮಾನ ಸ್ವೀಕರಿಸಿ ಮಾತನಾಡಿದ ಅವರು, ದಾಂಡೇಲಿ ಸೇರಿದಂತೆ ಈ ಕ್ಷೇತ್ರದ ಅಭಿವೃದ್ಧಿಗಾಗಿ ಸಾಕಷ್ಟು ಕೆಲಸಗಳನ್ನು ತಂದಿದ್ದೇನೆ. ನಾನು ಮಾಡಿದ ಅಭಿವೃದ್ಧಿ ಕೆಲಸಗಳು ನನಗೆ ಈ ಬಾರಿ ಶ್ರೀರಕ್ಷೆ ಆಗಲಿದೆ. ಜಾತಿ ಮತಗಳ ಭೇದ ಮಾಡದೆ ಎಲ್ಲರನ್ನ ಸಮಾನವಾಗಿ ಕಂಡು ಎಲ್ಲಾ ಸಮುದಾಯದವರಿಗೂ ಸಮಾನವಾದ ಅಭಿವೃದ್ಧಿ ಕೆಲಸಗಳನ್ನ ತಂದು ರಾಜಕೀಯ ಮಾಡಿದ್ದೇನೆ ಎಂದ ದೇಶಪಾಂಡೆಯವರು, ಇಂದು ನನ್ನ ರಾಜಕೀಯ ಜೀವನದ ಸಚ್ಚಾರಿತ್ರವನ್ನ ಪರಿಗಣಿಸಿ ಸರ್ಕಾರ ಉತ್ತಮ ಶಾಸಕ ಎಂಬ ಪ್ರಶಸ್ತಿಯನ್ನ ನೀಡಿದೆ. ಆ ಕಾರಣಕ್ಕೆ ತಾವು ನನ್ನನ್ನ ಗೌರವಿಸಿದ್ದು ಖುಷಿ ತಂದಿದೆ ಎಂದರು.
रास्ते में एक गरीब है, रोटी मांगता है, भीख मांगता है, उसको भी एक ही वो करता है। तो ये खून का मतलब हमको समझना चाहिए। कोई ऐसा नहीं है कि जिसमें जाके चलाएंगे। ये पांच बरस में एक बार मौका मिलता है। विजन है जो सबको साथ ले जाता है, वो हिंदू हो, मुसलमान हो, सिख हो, ईसाई हो, जिससे शांति प्रस्तावित होती है, जिससे लोगों में प्यार प्रस्तावित होता है, जो गरीबों के काम कर सकता है, जो डेवलपमेंट कर सकता है, उसी कैंडिडेट को आपको मत देना होगा। इसमें भी अगर कोई गलती हुई तो पांच बरस पछताना पड़ता है। जैसे प्रभु राम चौदह बरस वनवास को गए, वैसे ही पांच बरस आपको वनवास जाना पड़ता है।
ಪ್ರಾಸ್ತಾವಿಕವಾಗಿ ಮಾತನಾಡಿದ ನಗರಸಭೆಯ ಮಾಜಿ ಅಧ್ಯಕ್ಷ, ಸಂಸ್ಥೆಯ ಪ್ರಮುಖ ತಸ್ವರ್ ಸೌದಾಗರ್, ದೇಶಪಾಂಡೆಯವರು ಸರ್ವ ಸಮುದಾಯವನ್ನ ಪ್ರೀತಿಸುವವರು, ಎಲ್ಲರನ್ನ ಸಮಾನವಾಗಿ ಕಾಣುವವರು. ಈ ಬಾರಿ ಅವರನ್ನ ಗೆಲ್ಲಿಸುವ ಮೂಲಕ ವಿಧಾನಸೌಧದಲ್ಲಿ ದಾಖಲೆ ಬರೆಯುವಂತೆ ಮಾಡಬೇಕು ಎಂದರು. ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ವಿಆರ್ ಹೆಗಡೆ ಸಾಂದರ್ಭಿಕವಾಗಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಪ್ರಮುಖರಾದ ಕರೀಂ ಅಜ್ರೇಕರ್, ಜಾವೇದ್ ಅಹ್ಮದ್, ಶರೀಫ್ ಯಾದಗಿರಿ ಮೊದಲಾದವರಿದ್ದರು. ಇದಕ್ಕೂ ಮುನ್ನ ದಾಂಡೇಲಿಯ ಹಳಿಯಾಳ ರಸ್ತೆಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಆರ್ವಿ ದೇಶಪಾಂಡೆಯವರು ಪ್ರಚಾರ ಸಭೆ ನಡೆಸಿದ್ರು. ಈ ಸಂದರ್ಭದಲ್ಲಿ ತಾವು ಮಾಡಿದ ಅಭಿವೃದ್ಧಿ ಕೆಲಸಗಳ ಬಗ್ಗೆ ವಿವರಿಸಿ ಮಾತನಾಡಿದ ಅವರು, ಕ್ಷೇತ್ರವನ್ನ ಇನ್ನೂ ಹೆಚ್ಚಿನದಾಗಿ ಪ್ರಗತಿಪಡಿಸುವುದಕ್ಕಾಗಿ ಮತ್ತೊಮ್ಮೆ ಅವಕಾಶ ನೀಡಿ ಎಂದು ಮತಯಾಚಿಸಿದ್ರು. ನಗರಸಭೆಯ ಮಾಜಿ ಸದಸ್ಯರಾದ ರಿಯಾಜ್ ಬಾಬು, ಸೈಯದ್ ಮುನ್ನಾವಾಬ್, ಪ್ರಮುಖರಾದ ವಿಷ್ಣುಮೂರ್ತಿ ರಾವ್, ಪ್ರೀತಿ ನಾಯರ್, ಫಾರೂಕ್ ಮೊದಲಾದವರಿದ್ದರು.
Kumta ವಿಧಾನಸಭಾ ಕ್ಷೇತ್ರದಲ್ಲಿ ಈ ಬಾರಿ ಸೂರಜ್ ನಾಯ್ಕ್ ಸೋನಿ ಗೆಲುವು ಸಾಧಿಸುತ್ತಾರೆ. ಮೀನುಗಾರ ಸಮಾಜದ ಮುಖಂಡ ಮಹೇಶ್ ಹರಿಕಾಂತ್ ಜೆಡಿಎಸ್ ಪಕ್ಷಕ್ಕೆ ಸೇರ್ಪಡೆಯಾಗಿದ್ದು ಪಕ್ಷಕ್ಕೆ ಆನೆ ಬಲ ಬಂದಂತಾಗಿದೆ ಎಂದು ಯುವ ಜನತಾದಳ ರಾಜ್ಯ ಪ್ರಧಾನ ಕಾರ್ಯದರ್ಶಿ ರಾಘವೇಂದ್ರ ಮಡಿವಾಳ್ ಹೇಳಿದರು.
ಕಾರವಾರದ ಪತ್ರಿಕಾ ಭವನದಲ್ಲಿ ನಡೆದ ಪತ್ರಿಕಾಗೋಷ್ಠಿಯನ್ನುದ್ದೇಶಿಸಿ ಮಾತನಾಡಿದ ಅವರು, ಚಿಪ್ಪೆ ಪ್ರಕರಣದ ಹೋರಾಟದಲ್ಲಿ ನಿಂತವರು ಸೂರಜ್ ಸೋನಿ. ಮಾಜಿ ಮುಖ್ಯಮಂತ್ರಿಯನ್ನ ಕುಮಾರಣ್ಣ ಎಂದು ಕರೆಯುತ್ತಾರೆ. ಹಾಗೆ ಸೂರಜ್ ಸೋನಿಯವರನ್ನ ಕ್ಷೇತ್ರದಲ್ಲಿ ಸೂರಜಣ್ಣ ಎಂದೇ ಕರೆಯುತ್ತಾರೆ. ಕ್ರಮ ಸಂಖ್ಯೆ ನಾಲ್ಕನೇ ತೆನೆ ಹೊತ್ತ ಮಹಿಳೆಗೆ ಬೆಂಬಲಿಸುವ ಮೂಲಕ ಸೂರಜ್ ನಾಯ್ಕರನ್ನ ಗೆಲ್ಲಿಸುವಂತೆ ವಿನಂತಿಸಿದ್ರು. ಸೂರಜ್ ನಾಯ್ಕ್ ಸೋನಿ ಮೀನುಗಾರರಿಗಾಗಿ ಬಹಳಷ್ಟು ಹೋರಾಟ ಮಾಡಿದ್ದಾರೆ. ಕುಮಾರಸ್ವಾಮಿಯವರೇ ಮುಂದಿನ ಮುಖ್ಯಮಂತ್ರಿಯಾಗಲಿದ್ದು, ಸೂರಜ್ ಸೋನಿಯವರ ಈ ಬಾರಿ ಶಾಸಕರನ್ನಾಗಿ ಆಯ್ಕೆ ಮಾಡುತ್ತೇವೆ. ಮೀನುಗಾರ ಸಮುದಾಯ ಅವರಿಗೆ ಬೆಂಬಲವಾಗಿದೆ ಎಂದು ಮಹೇಶ್ ಹರಿಕಾಂತ್ ಹೇಳಿದ್ರು. ಈ ಸಂದರ್ಭದಲ್ಲಿ ಮಂಜು ಪಟಗಾರ್, ಹರ್ಷ ನಾಯ್ಕ್ ಇದ್ದರು.
ಅವರು ಈ ಬಾರಿ ನೂರಕ್ಕೆ ನೂರು ಅವರು ಗೆಲುವು ಸಾಧಿಸ್ತಾರೆ, ಅದರ ಬಗ್ಗೆ ಯಾವುದೇ ಅನುಮಾನ ಇಲ್ಲ. ಯಾಕಂತಂದ್ರೆ ಈಗ ಎರಡು ಮೂರು ದಿನದ ಹಿಂದೆ ಮೀನುಗಾರ ಸಮಾಜದ ಹರಿಕಾ ಅದರಲ್ಲೂ ಹರಿಕಾಂತ್ ಸಮಾಜದ ಹರಿಕಾಂತ್ ಸಮಾಜದ ಯುವ ಉದ್ಯಮಿ ಆದಂತ ನಮ್ಮ ಮಹೇಶ್ ಹರಿಕಾಂತ್ ಅವರು ಪಕ್ಷಕ್ಕೆ ಸೇರ್ಪಡೆಯಾಗಿದ್ದಾರೆ. ಆದ್ರೆ ಈ ಈ ಸೇರ್ಪಡೆಯಿಂದ ನಮ್ಮ ಪಕ್ಷಕ್ಕೆ ಇನ್ನೂ ಆನೆ ಬಲ ಬಂದಂತಾಗಿದೆ.
ಜಾಗತಿಕ ಗುಣಮಟ್ಟದ ಆಭರಣದ ಮಳಿಗೆ ಕಾರವಾರದ ಸ್ವಾಗತ್ ಜ್ಯುವೆಲ್ಲರ್ಸ್ ಅವರಿಂದ ರಾಷ್ಟ್ರದಲ್ಲಿಯೇ ಹೆಸರುವಾಸಿಯಾದ ಕೈಗೆಟುಕುವ ಬೆಲೆಯಲ್ಲಿ ಐಜಿಐ ಪ್ರಮಾಣೀಕೃತ ಆಂಟಿಕ್ ಮಾದರಿಯ ಆಭರಣ ತಯಾರಿಕಾ ಸಂಸ್ಥೆ ಕಿಸ್ನಾ ಬ್ರ್ಯಾಂಡ್ನ ವಜ್ರದ ಆಭರಣಗಳ ಬೃಹತ್ ಪ್ರದರ್ಶನ ಮತ್ತು ಮಾರಾಟ. ಏಪ್ರಿಲ್ ಹದಿನಾಲ್ಕರಿಂದ ಹದಿನಾರರವರೆಗೆ ಮೂರು ದಿನ ಕಾರವಾರದ ಗ್ರೀನ್ ಸ್ಟ್ರೀಟ್ ರಸ್ತೆಯ ಹೋಟೆಲ್ ಪ್ರೀಮಿಯರ್ ರೆಸಿಡೆನ್ಸಿ ಹಾಲ್ನಲ್ಲಿ ನಡೆಯಲಿದೆ. ಕೈಗೆಟುಕುವ ಶ್ರೇಣಿ ಶೇಕಡಾ ತೊಂಬತ್ತೈದು, ಜೀವಿತಾವಧಿ ವಿನಿಮಯ ಮೌಲ್ಯ ಶೇಕಡಾ ತೊಂಬತ್ತು, ಜೀವಿತಾವಧಿಯ ಕ್ಯಾಶ್ ಬ್ಯಾಕ್, ಅಚ್ಚರಿಯ ದರ, ಅಪರೂಪದ ವಿನ್ಯಾಸ, ಕಂಡರೆ ಖರೀದಿಸದೆ ಇರಲಾರದಷ್ಟು ಆಕರ್ಷಣೆ ಹೊಂದಿರುವ ಕಲಾತ್ಮಕ ವಜ್ರದ ಆಭರಣಗಳ ಬೃಹತ್ ಮೇಳ. ಒಮ್ಮೆ ಭೇಟಿ ನೀಡಿ, ಖರೀದಿಸಿ, ಆನಂದಿಸಿ. Swagat Jewellers, a unit of Swagat Abharan Private Limited, House of Diamond, Gold and Silver Ornaments, Coutinho Road, Karwar. Milan Enterprises ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, L E D T V, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ ಒನ್ ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ Mixer, grinder, fan, cooker, tawa, flask, micro ಓವೆನ್ಗಳು ಲಭ್ಯವಿದೆ. ಜೀರೋ ಪರ್ಸೆಂಟ್ ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ ಎರಡು ಸಾವಿರ ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ ಏಳು ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ ಮೂವತ್ತು ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ ಕೋಡಿಬಾಗ್ ರೋಡ್, ಕಾಜುಬಾಗ್, ಕಾರವಾರ್, ಅಗ್ರಿಕಲ್ಚರ್ ಆಫೀಸ್ ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ ಮೇನ್ ರೋಡ್, ಭಟ್ಕಳ, ಇಂಡಿಯನ್ ಬ್ಯಾಂಕ್ ಎದುರು C P Bazaar road, Sirsi, J S building, J N road, Dandeli, K S building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.